ಚಿಂತಿಸದಿ ಪರಿ ಸಹಿಸೆನು ಮನದೇ ಮನದೇ. ಇಂತು ಯುಗವ ರಚಿಸೆ ಆ ದ್ರೋಣನೋ, ಇಂತು ಯುಗವ ರಚಿಸೆ ಆ ದ್ರೋಣನೋ, ಚಿಂತಿಸದಿ ಪರಿ ಸಹಿಸೆನು ಮನದಿ ಮನದಿ. ಹೋಗಿ ಯೋಗಕ್ಕೆ ಬೇಗನೆ ಗೆಲ್ಲಿದೋ, ಹೋಗಿ ಯೋಗಕ್ಕೆ ಬೇಗನೆ ಗೆಲ್ಲಿದೋ ನೀಗುವರಾರೋ ಚಿಂತೆಯನೋ, ನೀಗುವರಾರೋ ಚಿಂತೆಯನೋ, ಚಿಂತಿಸದಿ ಪರಿ ಸಹಿಸೆನು ಮನದೇ ಮನದೇ. ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ನನ್ನ ವಿಜಯ ಸೂರ್ಯನು ಇನ್ನು ಉದಯವಾದಂತೆ ಎಂದು ಭಾವಿಸಿದನು. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು.
ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಗೂ ಸಾಧ್ಯವಿಲ್ಲ. ಅಣ್ಣ, ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆನಣ್ಣ.
ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು.
ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಮಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂತಿರುಗುವ ಸೂಚನೆ ಇಲ್ಲ.
ಈಗ ಇದರ ಉಪಾಯವೇನು?
ಜಾಗ್ರತೆಯಾಗಿ ಇದಕ್ಕೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದಲ್ಲಿ ಪರಾಜಯವು ಖಂಡಿತ.
ಎಂತ ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಹೀಗದ ಇರುವಾಗ ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವ ಪಾಂಡವರಿಗೆ ಬಗೆಯವೇ? ಈಗ ನಮಗದಿರುವ ಹಂತ ಪತ್ತೇನು?
ಮಗು ಅಭಿಮನ್ಯು, ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ.
ದೊಡ್ಡಪ್ಪ,
ವ್ಯೂಹದಿಂದ ರಕ್ಷಿತವಾದ ಕೌರವ ಯೋಧ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ದೊಡ್ಡಪ್ಪ, ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡುದು ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ,
ಪಾಪ ಅಭಿಮನ್ಯು, ಪಾಪ.
ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ಕಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಸಿರಗಳನ್ನೆಲ್ಲ,
ಆ
ಕಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಸಿರಗಳನ್ನೆಲ್ಲ ಹಣದೊಳಗೆ ಕೆಣಕಿದರೆ ಕಳ್ಳುಗಳ ಬಗೆದಿಡುವೆ. ದೊಡ್ಡಪ್ಪ, ಹಣದೊಳಗೆ ಕೆಣಕಿದರೆ ಕಳ್ಳುಗಳ ಬಗೆದಿಡುವೆ. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ಕಾಲಲ್ಲಿ ಒದೀತೆ ಕೂಳರನ್ನೆಲ್ಲ ಕಾಲ ವಿಕ್ರಮ ತೆರದಲಿನ,
ಪಾಪ ಅಭಿಮನ್ಯು, ಪಾಪ.
ಕಾಲಲ್ಲಿ ಒದೀತೆ ಕೂಳರನ್ನೆಲ್ಲ ಕಾಲ ವಿಕ್ರಮ ತೆರದಲಿನ, ಲೀಲೆಯಿಂದಲೇ ಗರ್ವ ಮರೆದು, ಲೀಲೆಯಿಂದಲೇ ಗರ್ವ ಮರೆದು ಭೇದಿಸಿ ಬರುವೆ ನಾ ಭೇದಿಸಿ ಬರುವೆ. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವ ಮಾಡುವುದಕ್ಕೆ ಕೊಡು ನೀ ಅಭಯ. ದೊಡ್ಡಪ್ಪ,
ಅಭಿಮನ್ಯು,
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ನಿಮ್ಮ ಅನುಮತಿಯನ್ನು ಕೇಳೋದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು.
ಪಾಪು ಪಾಪ ಅಭಿಮನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪನು ಮಗು.
ದೊಡ್ಡಪ್ಪ,
ಆದರೆ ಈ ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ. ಅದು ಅಲ್ಲದೆ ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ತಳ್ಳುವುದು ಲೋಕಾಭಿಮತವೆನಿಸದು.
ದೊಡ್ಡಪ್ಪ, ನಾನು ಚಿಕ್ಕವನಿಂದ ಈ ರೀತಿ ಹೇಳುತ್ತಿರುವೆ. ನಿನ್ನ ಕಣ್ಣು ಮುಂದೆ ಈ ಪಾರ್ಥಿಯ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ದೇಶದ ಚಿರ ಪ್ರಕಾಶದಿಂದ ಜ್ವಾಜ್ಯಲಿ ಮಾನವಾಗಿ ಬೆಳಗುತ್ತದೆ. ಅದು ತನ್ನ ಸಾಹಸದ ಪ್ರತಿ ಪ್ರಭಾ ಫಲಕದಿಂದ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದ ತಲೆದೂಗಲಿ. ವೀರ ಬಸವಾದ ಸುಭದ್ರೆಯು ಆನಂದಾಶ್ರಗಳನ್ನು ಸುರಿಸಲಿ. ಯೋಗ್ಯ ಅವಸಾರ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸಿಕೊಳ್ಳುವುದಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲ್ತಿರುವೆವು. ಈಗ ಅದಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ನನಗನುಮತಿ ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು.
ಅಗ್ರಜ
ದೊಡ್ಡಪ್ಪ,
ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾವೆಲ್ಲರೂ ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುವಿನ ಸಹಾಯಕ್ಕೆ ನಿಲ್ಲುವೆವು. ಅಭಿಮನ್ಯುವು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಆ ವ್ಯೂಹವನ್ನು ಒಕ್ಕು ಛಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದ ಅವಕಾಶವನ್ನು ನಿರಾಕರಿಸುವುದು ಉಚಿತವಲ್ಲ.
ಭೀಮಸೇನ, ನಿನ್ನಿಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಡುವೆನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ನೀನು ಇವನನ್ನು ಬಿಟ್ಟಿರಲಾಗದು. ಮಗು ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂದಿರುಗು.
ದೊಡ್ಡಪ್ಪ
ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ಭದ್ರಕವಚದಿಂದ ರಕ್ಷಿಸಿಕೊಳ್ಳಲು ಭಯವಲ್ಲೇ ಅದು.
ಅಭಿಮನ್ಯು,
ದೊಡ್ಡಪ್ಪ, ಧೀರ ಧನಂಜಯ ನನ್ನ ತಂದೆಯ ಭಯವೇನೆಂಬುದು ನಾನರಿಯೇ.
ಹಾಪು ಹಾಪು ಅಭಿಮನ್ಯು.
ಧೀರ ಧನಂಜಯ ನನ್ನ ತಂದೆಯ ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವಯೂಹ ಭೇದಿಸಿ ದೊಡ್ಡಪ್ಪ, ದ್ರೋಣನ ಚಕ್ರವಯೂಹ ಭೇದಿಸಿ ವೀರ ಗಣವೆ ನಾಮೆರವೇ, ವೀರ ಗಣವೆ ನಾಮೆರವೇ.
ಆ
ವೀರ ಧನಂಜಯ ನನ್ನ ತಂದೆಯ ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ.
ರುದ್ರನ ಮೆಚ್ಚಿಸಿ ಪಾಶುಪದಾಸ್ತ್ರ ಪಡೆದ ವೀರನ ವರಗುಣ ನೀನು. ರುದ್ರನ ಮೆಚ್ಚಿಸಿ ಪಾಶುಪತ ಪಡೆದ ವೀರನ ವರಗುಣ ನೀನು. ನಿನ್ನಯ ಶೌರ್ಯವು ಮೊಳಗಲಿ ರಣದಲ್ಲಿ ಅಭಿಮನ್ಯು, ನಿನ್ನಯ ಶೌರ್ಯವು ಮೊಳಗಲಿ ರಣದಲ್ಲಿ ಹೂಮಳೆಗರೆಯಲು ಸುರಗಣವು, ಹೂಮಳೆಗರ.
ದೊಡ್ಡಪ್ಪ,
ಸುರಗಣವು, ಭೂಮಳಗೆರೆಯಲ್ಲಿ ಸುರಗಣವು.
ಕೌರವ ವೀರರ ಹೃದಯೋ ಭೇದಿಪು ನಯ ತಂಟಂಕಾರರವ.
ಆ
ಡಪ್ಪ. ಕೌರವ ವೀರರ ಹೃದಯೋ ಭೇದಿಪು ನಯ ತಂಟಂಕಾರರವ. ವೈರಿಗಳದಗಳ ನಡುಗುಪುದನ್ನಯ,
ಆ
ವೈರಿಗಳದಗಳ ನಡುಗುಪುದನ್ನಯ. ವಿಜಯಾತನಿಗಳ ಜೇಂಕಾರ, ವಿಜಯಾತನಿಗಳ ಜೇಂಕಾರ. ವೀರದ ನಂಜಯ ನನ್ನ ತಂದೆಯ ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ, ಭಯವೇನೆಂಬುದು ನಾನರಿಯೇ. ಡಪ್ಪ.
ಅಭಿಮನ್ಯು, ರಕ್ತಕ್ಕೆ ರಕ್ತ, ಮೈಗೆ ಮೈ.
ಸೇಡಿಗೆ ಸೇಡು, ಕೆಚ್ಚಿಗೆ ಕೆಚ್ಚು.